ಹಾಯ್ ಫ್ರೆಂಡ್ಸ್, ತೆರೆಯ ಮರೆಯಲ್ಲಿ ಧಾರಾವಾಹಿನ ನೋಡ್ತಾ ಇದ್ವಿ.
ಅಂಜಲಿ, ಅಂಜಲಿ, ಬಾಗಿಲು ತೆಗಿ. ಅಂಜಲಿ, ಪ್ಲೀಸ್ ಬಾಗಿಲು ತೆಗಿ.
ಅಂಜಲಿ ಹೋಗಿ ಬಾಗಿಲು ತೆಗೆದು ಬರ್ತಾಳೆ. ಅಂಜಲಿ, ಇವಾಗ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ರೆ ಏನು ಪ್ರಯೋಜನ ಹೇಳು? ಇನ್ನೇನು ಮಾಡಲಿ, ನಾನು ಇಲ್ಲೂ ಇರಂಗಿಲ್ಲ, ಗಂಡನ ಮನೆಗೂ ಹೋಗಂಗಿಲ್ಲ, ಆ ರೀತಿ ಆಗೋಯ್ತೀಗ.
ಯಾಕೆ ನಿನ್ ಗಂಡ ನಿನ್ನ ಮನೆಗೆ ಬರ್ಬೇಡ ಅಂತ ಹೇಳಿದಾರ?
ಅವ್ರೇನು ಹೇಳಿಲ್ಲ, ನಾನೇ ಬರಲ್ಲ ಅಂತ ಹೇಳಿ ಬಂದಿದ್ದೀನಲ್ಲ. ಅಂಜಲಿ, ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಅಷ್ಟಕ್ಕೆಲ್ಲ ನೀನು ಹೋಗೋದೇ ಇಲ್ಲ ಅಂತ ಹಠ ಹಿಡ್ಕೊಂಡು ಕುತ್ಕೊಳಕ್ಕಾಗುತ್ತಾ ಹೇಳು?
ಅತ್ತೆ, ನೀವಾದ್ರೂ ಅಂಜಲಿಗೆ ಒಂದು ಮಾತು ಹೇಳಿ. ನಾನೇನು ಹೇಳಿ ಅಕ್ಷತಾ, ನನ್ನಿಂದ ಅವಳ ಜೀವನ ಹಾಳಾಯ್ತು ಅಂತ ಅಂದಮೇಲೆ ನಾನು ಏನು ಹೇಳಕ್ಕಾಗತ್ತೆ ಹೇಳು?
ಹಾ, ಅದು ಸರಿನೇ. ನೋಡ್ದವ್ರಿಗೆ ನೀನೊಂಥರ ತೆರೆದ ಪುಸ್ತಕ ಇದ್ದಂಗೆ. ಅಯ್ಯೋ, ನಾವೆಲ್ಲ ಮನೇಲಿ ಚೆನ್ನಾಗಿದ್ದೀವಿ, ಯಾವ ವಿಷಯನೂ ಮುಚ್ಚಿಡಲ್ಲ ಅನ್ನೋಂಗಿರ್ತೀಯ. ಆದ್ರೆ ಅದೇ ತೆರೆ ಮರೆಯಲ್ಲಿ ಮಾಡ್ತಾ ಇರ್ತೀಯ.
ಮಾವ, ಆಗಿದ್ದು ಆಗೋಯ್ತು, ಸುಮ್ಮನೆ ಅದನ್ನೇ ಬೆಳೆಸ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಕ್ಷಮಿಸ್ತೀನಿ ಮಗಳೇ, ನಿನ್ ಮೇಲೆ ನಂಬಿಕೆ ಇಟ್ಟು ಪ್ರತಿ ಸರಿನೂ ಕ್ಷಮಿಸ್ತಾನೆ ಬಂದಿದ್ದೀನಿ. ಆದ್ರೂ ಕೂಡ ನೀನು.
ಹೌದಪ್ಪ, ನೀ ನನ್ನ ಕ್ಷಮಿಸ್ತಾನೆ ಬಂದಿದ್ಯಾ, ಆದ್ರೂ ಕೂಡ ನಾನು ತಪ್ಪು ಮಾಡ್ತಾನೆ ಬಂದಿದ್ದೀನಿ. ಇದು ಒಂದ್ಸರಿ ನನಗೆ ನನ್ನ ತಪ್ಪನ್ನು ತಿದ್ಕೊಳ್ಳೋಕೆ ಅವಕಾಶ ಕೊಡು.
ಮಾವ, ಅಂಜಲಿನೇ ಹೇಳ್ತಾ ಇದ್ದಾಳಲ್ಲ, ತನ್ನ ತಪ್ಪನ್ನು ತಿದ್ಕೊಂಡು ಇನ್ಮೇಲೆ ಸರಿಯಾಗಿರ್ತೀನಿ ಅಂತ.
ಆ ನಂಬಿಕೆಯಿಂದನೇ ನಾನು ಇಷ್ಟೆಲ್ಲ ಮಾಡಿದ್ದಮ್ಮ ಅಕ್ಷತಾ. ಇದುವರೆಗೂ ಅಂಜಲಿ ಏನ್ ಕೇಳಿದ್ರು ನಾನು ಇಲ್ಲ ಅಂದಿಲ್ಲ. ಸುಜಾತ ಇಂಥದ್ದು ಮಾಡೋಣ ರೀ ಅಂತ ಹೇಳ್ದಾಗ್ಲೂ ಯಾಕೆ ಏನು ಅಂತ ಪ್ರಶ್ನೆ ಮಾಡಿದೆ ನಾನು. ಅವಳು ಕೇಳಿದ್ದೆಲ್ಲ ಮಾಡಿದ್ದೀನಿ. ಆದರೂ ಇವರು ನನಗೆ ಮೋಸ ಮಾಡಕ್ಕೆ ಹೊರಡ್ತಾರಲ್ಲ, ಬೇಜಾರಾಗಲ್ವಾ?
ಹೌದಪ್ಪ, ನಾನು ನಿನ್ನ ಮನ್ಸನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಅರ್ಥ ಆಗಿದ್ದಿದ್ರೆ ಈ ರೀತಿ ಮಾಡ್ತಾನೆ ಇರಲ್ಲ. ನಮಗೆ ಸಾವಿರ ಜನ ಸಾವಿರ ಹೇಳ್ತಾರೆ, ಹಾಗಂತ ಅವ್ರು ಹೇಳಿದ್ದನ್ನೆಲ್ಲ ನಾವು ಕೇಳೋಕ್ಕಾಗುತ್ತಾ ಅಂಜಲಿ? ನಮ್ದೇನು ಅನ್ನೋದನ್ನ ನಾವು ನೋಡ್ಕೋಬೇಕಲ್ವಾ? ನೀನೇ ಒಂದು ಕ್ಷಣ ಯೋಚನೆ ಮಾಡ್ಬೋದಿತ್ತಲ್ವಾ? ಈ ಮನೇಲಿ ಅತ್ತಿಗೆರು ಹೇಗಿದ್ದಾರೆ, ನಮ್ಮ ಅಣ್ಣಂದ್ರು ಹೇಗಿದ್ದಾರೆ, ನಮ್ಮಪ್ಪ ಯಾವ ಮನಸ್ಥಿತಿಲಿದ್ದಾರೆ, ನಾನು ಅಮ್ಮ ಎಲ್ರಿಗೂ ಮೋಸ ಮಾಡ್ತಿದೀವಲ್ಲ, ಒಂದ್ ದಿವಸನಾದ್ರೂ ನೀನು ಯೋಚನೆ ಮಾಡಿದ್ಯಾ? ನಮ್ಮಿಂದಾನೇ ಸಹಾಯ ತಗೊಳ್ಳೋದು, ಕಡೆಗೆ ನಮ್ಮನ್ನೇ ದೂರದು.
ಹೌದಪ್ಪ, ನೀನ್ ಹೇಳ್ತಿರೋದೆಲ್ಲ ನಿಜಾನೇ.
ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ನೀನು ಕ್ಷಮೆ ಕೇಳಬೇಕಾದ್ದು ನನ್ನನ್ನಲ್ಲ, ನಿನ್ನ ಮಕ್ಕಳನ್ನ, ನಿನ್ನ ಸೊಸೆಯರ್ನ.
ಆಶಾ, ಅಕ್ಷತಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಹೌದು, ನನ್ನ ಕ್ಷಮಿಸ್ಬಿಡಿ ಅತ್ತೆ. ಈಗೆಲ್ಲ ಸರಿ ಹೋಯ್ತಲ್ಲ, ಕ್ಷಮೆ ಕೇಳೋಂಥ ಅವಶ್ಯಕತೆ ಏನಿಲ್ಲ.
ಹೌದು ಅಂಜಲಿ, ಇನ್ನಾದ್ರೂ ನಿನ್ನ ಜೀವನನ ಸರಿ ಮಾಡ್ಕೋ.
ಅಪ್ಪ, ಅಂಜಲಿ ಗಂಡನು ಅವ್ರ ಅತ್ತೆನೂ ಬಂದಿದ್ದಾರೆ.
ಏನು?
ಹೌದು, ನಿನ್ ಗಂಡ ನಿನ್ನ ಅತ್ತೆ ಇಬ್ರು ಬಂದಿದ್ದಾರೆ.
ಅಂಜಲಿನ ನೋಡಿದ ತಕ್ಷಣ ಪ್ರಕಾಶ್ ಹಾಗೆ ಸರೋಜಂಗೆ ತುಂಬಾನೇ ಖುಷಿ ಆಗುತ್ತೆ.
ಅಂಜಲಿ.
ಅಂಜಲಿ, ಹೇಗಿದ್ಯಮ್ಮ? ನಾನ್ ಚೆನ್ನಾಗಿದ್ದೀನಿ. ಕ್ಷಮಿಸಿ, ನಿಮ್ಗಳ ಅನುಮತಿ ಇಲ್ಲದೆ ನಾವು ನಿಮ್ಮ ಮನೆಗೆ ಬಂದ್ಬಿಟ್ವಿ. ಅಯ್ಯೋ, ಇಲ್ಲಿ ಪರವಾಗಿಲ್ಲ, ಬನ್ನಿ ಕೂತ್ಕೊಳ್ಳಿ. ಕೂತ್ಕೊಳ್ಳಿ ಅತ್ತೆ. ಪ್ರಕಾಶ್, ಕೂತ್ಕೊಳ್ಳಿ. ಅತ್ತೆ, ಅವ್ರು ನಮ್ಮ ತಂದೆ ತಾಯಿ. ನಮಸ್ತೆ.
ನಮಸ್ತೆ, ಚೆನ್ನಾಗಿದ್ದೀರಾ?
ಹಾ, ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ಅತ್ತೆ, ಇವರಿಬ್ರು ನನ್ನ ಅತ್ತಿಗೆಯರು. ಅವರು ದೊಡ್ಡದ್ಕೆ ಆಶಾ, ಇವರು ಚಿಕ್ಕದ್ಕೆ ಅಕ್ಷತಾ. ನಮಸ್ತೆ. ನಮಸ್ತೆ ಕಣ್ರಮ್ಮ, ಚೆನ್ನಾಗಿದ್ದೀರಾ? ಅವರು ನಮ್ಮ ದೊಡ್ಡಣ್ಣ, ಚಿಕ್ಕಣ್ಣ ಎಲ್ಲೋ ಆಚೆ ಹೋಗಿದ್ದಾನೆ.
ನಮಸ್ತೆ ಪ್ರಕಾಶ್ ಅವರೇ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು? ಹಾಂ, ನಾವು ಚೆನ್ನಾಗಿದ್ದೀವಿ.
ಅದು ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಹಾಗಾಗಿ ಬಂದೆ. ಹೇಳಿ. ಅದು ನನಗೆ ಇವನೊಬ್ಬನೇ ಮಗ. ಚಿಕ್ಕ ವಯಸ್ಸಿಂದಾನು ತುಂಬ ಪ್ರೀತಿಯಿಂದ ಬೆಳೆಸ್ಬಿಟ್ವಿ. ಹಾಗಾಗಿ ಅವನ ಇಷ್ಟಕ್ಕೆ ವಿರುದ್ಧವಾಗಿ ನಾವು ಯಾವತ್ತೂ ನಡ್ಕೊಂಡಿಲ್ಲ. ಅವನು ಬಂದು ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ, ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದಾಗ ಬೇಡ ಅನ್ನೋಕ್ಕೆ ನಮ್ಮ ಮನ್ಸು ಒಪ್ಪಲಿಲ್ಲ. ಅವನು ಇಷ್ಟು ದಿನ ಸಿಟಿಲೇ ಇದ್ದ, ಆದರೆ ಈಗ ಹಳ್ಳಿಗೆ ಬರಬೇಕು ಅಂತ ಯೋಚನೆ ಮಾಡ್ತಿದ್ದಾನೆ. ಆದರೆ ಅಂಜಲಿಗೆ ಹಳ್ಳಿಗೆ ಬರಕ್ ಇಷ್ಟ ಇಲ್ಲ. ಇಲ್ಲ ಅತ್ತೆ, ನಾನು ಹಳ್ಳಿಗೆ ಬರ್ತೀನಿ.
ಏನು? ಏನಂದೆ ಅಂಜಲಿ, ನೀನು ಹಳ್ಳಿಗೆ ಬರ್ತೀಯಾ?
ಹೌದು ಪ್ರಕಾಶ್, ಇನ್ಮೇಲೆ ನಾನು, ನೀವು, ಅತ್ತೆ, ಮಾವ ಎಲ್ಲ ಹಳ್ಳಿಲೇ ಇರೋಣ. ಅಂಜಲಿ, ನೀನ್ ನಿಜವಾಗ್ಲೂ ಹೇಳ್ತಿದ್ಯಾ? ನೀನ್ ನಮ್ಗಳ ಜೊತೆ ಹಳ್ಳಿಲಿ ಇರ್ತೀಯಾ? ಹೌದು ಅತ್ತೆ.
ಅಂಜಲಿ, ನೀನ ಈ ಮಾತು ಹೇಳ್ತಿರೋದು ನನಗೆ ನಂಬಕ್ಕೆ ಆಗ್ತಿಲ್ಲ. ನಾನು ನಿನಗೆ ಎಷ್ಟೋ ಸತಿ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ, ಆದರೆ ನೀನು ಯಾವತ್ತೂ ಅದನ್ನು ಅರ್ಥ ಮಾಡ್ಕೊಳ್ದೇ ಇದ್ದವಳು ಇವತ್ತು ಇದ್ದಕ್ಕಿದ್ದಂಗೆ ನಿಮ್ಗಳ ಜೊತೆ ಹಳ್ಳಿಲಿ ಇರ್ತೀನಿ ಅಂತ ಹೇಳ್ತಿದ್ಯಾ? ನಾನು ಕನ್ಸ್ ಕಾಣ್ತಿಲ್ಲ ತಾನೇ?
ಇಲ್ಲ ರೀ, ಅತ್ತೆ ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಆದ್ರೆ ನಾನೇ ಅವ್ರನ್ನ ಒಂದು ಸರಿನೂ ಚೆನ್ನಾಗಿ ಮಾತಾಡಿಸ್ಲಿಲ್ಲ, ಪ್ರೀತಿಯಿಂದ ನೋಡ್ಕೊಳ್ಳಿಲ್ಲ. ಇನ್ಮೇಲೆ ಆ ತಪ್ಪು ಮಾಡಲ್ಲ ರೀ. ಇನ್ಮೇಲೆ ನಾನು, ನೀವು, ಅತ್ತೆ, ಮಾವ ಎಲ್ಲರೂ ಒಟ್ಟಿಗೆ ಹಳ್ಳಿಲೇ ಖುಷಿಯಾಗಿರೋಣ. ಆದ್ರೆ ಏನಮ್ಮ ಆದ್ರೆ? ಅದು ಪ್ರಕಾಶ್, ನಾನು ಪ್ಲೇ ಹೋಮ್ ನಡೆಸ್ಬೇಕು ಅಂತ ಆಸೆ ಪಟ್ಟಿದ್ನಲ್ಲ.
ಹಾ.
ನೀವುಗಳು ಒಪ್ಪೋದಾದ್ರೆ ನಾನು ಹಳ್ಳಿಲೇ ಒಂದು ಪ್ಲೇ ಹೋಮ್ ನಡೆಸ್ತೀನಿ. ಹಳ್ಳಿ ಮಕ್ಳಿಗೂ ಈಸಿ ಆಗುತ್ತಲ್ವಾ?
ಓ, ಅದಕ್ಕೇನಂತೆ, ನಿನ್ಗೇನು ಹೆಲ್ಪ್ ಬೇಕೋ ಕೇಳು, ನಾನು ಮಾಡ್ತೀನಿ.
Thank you Prakash, thank you so much.
ಅದಕ್ಕೆ ನೀವ್ ಹೇಳ್ದಂಗೆ ನಾನು ಹಳ್ಳಿಲೇ ಪ್ಲೇ ಹೋಮ್ ಓಪನ್ ಮಾಡ್ತೀನಿ. ಇನ್ಮೇಲೆ ನನ್ನ ಗಂಡ, ಅತ್ತೆ, ಮಾವ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿರ್ತೀನಿ.
ಒಳ್ಳೇದು ಅಂಜಲಿ.
ಆಶಾ ಅದಕ್ಕೆ ನೀವು ಪಲಾವ್ ತುಂಬಾ ಚೆನ್ನಾಗಿ ಮಾಡ್ತೀರಾ. ನಾನಿವತ್ತು ನನ್ನ ಗಂಡನ ಮನೆಗೆ ಹೋಗ್ತಿದ್ದೀನಿ, ನೀವು ಪಲಾವ್ ಮಾಡ್ಕೊಡ್ತೀರಾ? ಅಯ್ಯೋ ಅದಕ್ಕೇನಂತೆ ಅಂಜಲಿ, ಖಂಡಿತ ಮಾಡ್ಕೊಡ್ತೀನಿ. ಪ್ರಕಾಶ್, ನಾನು ನಿಮ್ಗೊಂದು ವಿಷಯ ಹೇಳಬೇಕು. ಆ್ಯಕ್ಚುಲಿ ಅಪ್ಪ ಪ್ಲೇ ಹೋಮ್ ನಡ್ಸಕ್ಕೆ ಅಂತ ನನಗೆ ದುಡ್ಡು ಕೊಟ್ಟಿದ್ರು, ಆದರೆ ಆ ದುಡ್ಡನ್ನ ನಾನು ಕಳ್ಕೊಂಡ್ಬಿಟ್ಟೆ.
ಹೌದಾ?
ಹೌದು, ಅಪ್ಪ ನನಗೆ 2 ಲಕ್ಷ ರೂಪಾಯಿ ಕೊಟ್ಟಿದ್ರು, ಅದರಲ್ಲಿ 1 ಲಕ್ಷ ಕಳೆದೋಯ್ತು. ಇನ್ನು 1 ಲಕ್ಷದಲ್ಲಿ ನಾನು 32,000 ರೂಪಾಯಿಂದ ಒಂದು ಮುತ್ತಿನ ಸೆಟ್ ತಗೊಂಡೆ. ಇನ್ನು ಮಿಕ್ಕಿ ದುಡ್ಡು ಮಾತ್ರ ನನ್ನ ಹತ್ರ ಇರೋದು.
ಅಂಜಲಿ, ಈಗ ಅದೆಲ್ಲ ಯಾಕಮ್ಮ? ಹೋಗ್ಲಿ ಬಿಡು, ಇನ್ನೇನ್ ಮಾಡೋಕ್ಕಾಗತ್ತೆ? ಯಾರು ಬೇಕು ಅಂತ ಕಳ್ಕೊಳ್ಳಲ್ಲ ಅಲ್ವಾ? ನೀನ್ ಈ ಥರ ಇರ್ಬೇಡ ಅಂಜಲಿ, ನಮ್ಗೆಲ್ಲ ಬೇಜಾರಾಗುತ್ತೆ.
ಹೌದಮ್ಮ ಅಂಜಲಿ, ನೀನು ಈ ರೀತಿ ಬೇಜಾರು ಮಾಡ್ಕೊಂಡು ನಿಂತ್ಕೋಬೇಡ, ನಾವೆಲ್ಲ ಇಲ್ವಾ? ಅಂಜಲಿ ತಂದೆ ತಾಯಿಗೆ, ಅಣ್ಣಂದ್ರಿಗೆ, ಅತ್ತಿಗೆಯರಿಗೆ ಎಲ್ರಿಗೂ ಕೂಡ ಪ್ರಕಾಶ್ ಹಾಗೆ ಸರೋಜ ನಡವಳಿಕೆ, ಅವ್ರ ಗುಣ, ಅವ್ರ ಮಾತು ತುಂಬಾನೇ ಇಷ್ಟ ಆಗುತ್ತೆ.
ಅಂಜಲಿ, ನೀನ್ ತುಂಬಾ ಪುಣ್ಯ ಮಾಡಿದ್ಯಮ್ಮ ಇಂಥ ಗಂಡ ಅತ್ತೆನ್ ಪಡಿಯಕ್ಕೆ. ನಿಜಕ್ಕೂ ನಾವೇ ನಿನಗೆ ಹುಡುಗನ್ ಹುಡುಕಿದ್ರು ಇಂಥ ಒಳ್ಳೆ ಸಂಬಂಧ ಹುಡ್ಕಕ್ಕಾಗ್ತಿರ್ಲಿಲ್ವೇನೋ.
ಹೌದಮ್ಮ, ನನಗೂ ಹಾಗೆ ಅನ್ನಿಸ್ತಾ ಇದೆ.
ಅಣ್ಣ ಬಾ. ಪ್ರಕಾಶ್, ಇವರು ನನ್ನ ಎರಡನೇ ಅಣ್ಣ ಅದ್ವೈತ್ ಅಂತ. ಅಣ್ಣ, ಇವರು ನನ್ನ ಹಸ್ಬೆಂಡ್ ಪ್ರಕಾಶ್ ಅಂತ, ಇವರು ನನ್ನ ಅತ್ತೆ.
ನಮಸ್ತೆ.
ನಮಸ್ತೆ ಕಣಪ್ಪ. ಅಣ್ಣ, ನಾನು ಅಕ್ಷತಾ ಅದಕ್ಕೆ ಹೇಳ್ದಂಗೆ ಹಳ್ಳಿಲೇ ಪ್ಲೇ ಹೋಮ್ ಓಪನ್ ಮಾಡ್ತೀನಿ.
ಸಂತೋಷನಮ್ಮ.
ನನಗಂತೂ ಇವತ್ತು ತುಂಬಾನೇ ಖುಷಿ ಆಗ್ತಿದೆ. ನಮ್ಗೆ ಒಂದು ದೊಡ್ಡ ಕುಟುಂಬ ಸಿಕ್ಕಿದೆ, ತುಂಬಾನೇ ಸಂತೋಷ ಆಗ್ತಿದೆ. ನೀವೆಲ್ಲರೂ ದಯವಿಟ್ಟು ನಮ್ಮನೆಗೆ ಒಂದ್ಸರಿ ಬರಬೇಕು.
ಖಂಡಿತ ಅಮ್ಮ, ಖಂಡಿತ ಬರ್ತೀವಿ. ಸರಿ, ಹಾಗಿದ್ರೆ ಹೊರಡೋಣವಾ?
ಅಯ್ಯೋ, ಅಂಜಲಿ ಪಲಾವ್ ಕೇಳಿದಾಳೆ, ನಾನು ಅವಳಿಗೆ ಪಲಾವ್ ಮಾಡ್ಕೊಡ್ಬೇಕು. ನಾನು ಅಕ್ಷತಾ ಇಬ್ರು ಬೇಗ ಬೇಗ ರೆಡಿ ಮಾಡ್ತೀವಿ, ನೀವೆಲ್ಲರೂ ಆರಾಮಾಗಿ ಮಾತಾಡ್ತಾ ಕೂತ್ಕೊಂಡಿರಿ.
ಹೌದು, ಆಶಾ ಅಕ್ಕ ಹೇಳ್ತಾ ಇರೋದು ಸರಿ. ಆಶಾ, ಅಕ್ಷತಾ, ನಡೀರಮ್ಮ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ.
ಅತ್ತೆ, ನಿಮ್ಗೆ ನಮ್ಮ ಮನೆ ಎಲ್ಲ ತೋರಿಸ್ತೀನಿ ಬನ್ನಿ.
ನೋಡಿ, ನಮ್ಮ ಅಂಜಲಿಗೆ ಸ್ವಲ್ಪ ಕೋಪ ಜಾಸ್ತಿ, ತುಡುಕಿ ಏನೇನೋ ಮಾತಾಡ್ಬಿಡ್ತಾಳೆ. ನೀವು ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡಿ. ಹಾಗೇನಿಲ್ಲ ಮಾವ, ಅವಳು ಕೋಪಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾಳೆ, ಅದಕ್ಕೆ ನಾನು ಅವಳನ್ನ ರೇಗ್ಸೋದು.
ಆಶಾ, ಅಕ್ಷತಾ, ನೋಡಿ, ಇವತ್ತು ಅಂಜಲಿ ಅವಳ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ. ಹಾಗೆ ನೀವು ಇಬ್ರು ನಿಮ್ಮ ತವ್ರ ಮನೆಗೆ ಹೋಗಿ ಬನ್ನಿ.
ಏನಂದ್ರಿ ಏನಂದ್ರಿ ಅತ್ತೆ ನೀವು?
ನೀವಿಬ್ರು ಒಂದು ವಾರದ ಮಟ್ಟಿಗೆ ನಿಮ್ಮ ತವ್ರ ಮನೆಗೆ ಹೋಗಿ ಬನ್ನಿ ಎಂದೆ. ಅತ್ತೆ, ನಾವಿಬ್ರು ಒಟ್ಟಿಗೆ ಹೋದ್ರೆ ನಿಮಗೆ ಮನೆ ಕೆಲಸ ಮಾಡೋಕ್ಕೆ ತೊಂದರೆ ಆಗುತ್ತೆ. ಆಶಕ್ಕ ಇದುವರೆಗೂ ಅವ್ರ ತವ್ರ ಮನೆಗೆ ಹೋಗೇ ಇಲ್ಲ. ಅವ್ರು ಮೊದಲು ಹೋಗಿ ಬರ್ಲಿ. ಅವ್ರು ಹೋಗಿ ಬಂದ್ಮೇಲೆ ಆಮೇಲೆ ನಾನು ನನ್ನ ತವ್ರ ಮನೆಗೆ ಹೋಗಿ ಬರ್ತೀನಿ. ಸರಿ ಅಮ್ಮ, ನಿಮ್ಮಿಷ್ಟ. ಬನ್ನಿ ಬೀಗ್ರೆ.
ಅಂತೂ ನೀವು ನನ್ನ ಬೀಗ್ರೆ ಅಂತ ಕರೆಯೋ ದಿನ ಬಂತಲ್ಲ, ನನ್ಗಷ್ಟೇ ಸಾಕು.
ಅಯ್ಯೋ, ಅದ್ರಲ್ಲೇನಿದೆ ಬೀಗ್ರೆ, ನೀವು ನನ್ನ ಮಗಳ ಅತ್ತೆ ಅಂದಮೇಲೆ ನಮಗೆ ಬೀಗ್ರೆ ತಾನೇ. ನಿಜಕ್ಕೂ ನಿಮ್ಮನ್ನು ನೋಡ್ತಾ ಇದ್ರೆ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಅಂಜಲಿ, ನಿಂಗೆ ಒಳ್ಳೆ ಅತ್ತೆ, ಮಾವ, ಗಂಡ ಎಲ್ಲ ಸಿಕ್ಕಿದ್ದಾರೆ. ಇನ್ಮೇಲೆ ನೀನು ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು.
ಸರಿ ಅಮ್ಮ. ಆಶಾ ಅತ್ಗೆ, ಅಕ್ಷತಾ ಅತ್ಗೆ ಇನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ, ಅದೇ ಥರ ನಾನು ನಮ್ಮ ಅತ್ತೆ ನೋಡ್ಕೊಳ್ತೀನಿ. ಹೀಗೆ ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರ್ತಾರೆ.
ನೀವೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬೀಗ್ರೆ, ಅಷ್ಟರಲ್ಲಿ ಅಡುಗೆ ರೆಡಿ ಆಗ್ಬಿಡುತ್ತೆ.
ಇರ್ಲಿ, ಪರವಾಗಿಲ್ಲ. ಸುಜಾತ, ಆಶಾ, ಅಕ್ಷತಾ ಮೂರು ಜನನೂ ಸೇರಿ ಪಲಾವ್ ಮಾಡ್ತಾರೆ. ಎಲ್ರದು ಊಟ ಆದ್ಮೇಲೆ.
ಸರಿ, ನಾವೇನು ಬರ್ತೀವಿ. ನೀವೆಲ್ಲರೂ ಖಂಡಿತ ನಮ್ಮ ಮನೆಗೆ ಬರಬೇಕು. ಇನ್ನೇನಪ್ಪ, ಅಂಜಲಿ ಪ್ಲೇ ಹೋಮ್ ಓಪನ್ ಮಾಡ್ತಾಳಲ್ಲ, ಅವಾಗ ಬರಲೇಬೇಕಲ್ಲ, ಖಂಡಿತ ಬರ್ತೀವಿ. ಇವತ್ತು ಊರಿಗೆ ಹೋಗ್ತಿದ್ದಂಗೆ ನಾಳೆಯಿಂದ ಅದೇ ಪ್ಲ್ಯಾನ್ ಮಾವ.
ಅಪ್ಪ, ಅಮ್ಮ, ನಾನೇನು ಬರ್ತೀನಿ. ಆಶಾ ಅದ್ಕೆ, ಅಕ್ಷತಾ ಅದ್ಕೆ, ಆಕಾಶಣ್ಣ, ಅದ್ವೈತಣ್ಣ ಬರ್ತೀನಿ.
ಸರಿ ಅಮ್ಮ.
ಸರಿ, ಬರ್ತೀವಿ. ಹಾಂ, ಒಳ್ಳೇದು, ಹೋಗಿ ಬನ್ನಿ.
ಅಮ್ಮ, ಅಂಜಲಿನ ಅವ್ರ ಅತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರಲ್ವಾ, ಅವ್ರ ಗಂಡನೂ ಅಷ್ಟೇ.
ಹೌದಪ್ಪ, ಇನ್ಮೇಲೆ ಆಶಾ ಅಕ್ಷತನ ನಾನು ಹಾಗೆ ನೋಡ್ಕೊಳ್ತೀನಿ.
ಸುಜಾತ, ನಿನ್ನ ಬಾಯಿಂದ ಈ ಮಾತು ಕೇಳಿ ನನಗೆ ತುಂಬಾನೇ ಖುಷಿ ಆಯಿತು. ನಮ್ಮ ಸೊಸೆಯನ್ನ ನಾವು ಹೇಗೆ ನೋಡ್ಕೊಳ್ತೀವೋ ಅದೇ ಥರ ನಮ್ಮ ಮಗಳನ್ನ ಅವ್ರ ಮನೇಲಿ ನೋಡ್ಕೊಳ್ತಾರೆ ಅಷ್ಟೇ.
ಹೌದು ರೀ, ನೀವು ಹೇಳೋದು ನಿಜ. ಅದಕ್ಕೆ ನಾನು ಏನು ಅನ್ಕೊಂಡಿದ್ದೀನಿ ಅಂದರೆ, ಆಶಾ ಅಕ್ಷತಾ ಇಬ್ರು ಒಂದು ವಾರ ಆರಾಮಾಗಿ ಅವ್ರವ್ರ ತವ್ರ ಮನೇಲಿ ಇದ್ದು ಬರಲಿ ಅಂತ.
ಏನ್ರಮ್ಮ, ನಿಮ್ಮ ಅತ್ತೆನೇ ಪರ್ಮಿಷನ್ ಕೊಟ್ಟಾಯ್ತಲ್ಲ.
ಮಾವ, ಮೊದಲು ಆಶಾ ಅಕ್ಕ ಅವ್ರ ತವ್ರ ಮನೆಗೆ ಹೋಗಿ ಬರಲಿ. ಪಾಪ ಅತ್ತೆ ಒಬ್ರಿಗೆ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಆಶಾ ಅಕ್ಕ ಬಂದ್ಮೇಲೆ ಆಮೇಲೆ ನಾನು ಹೋಗ್ತೀನಿ.
ಅದು ನಿಮ್ಮ ಮೂರು ಜನಕ್ಕೆ ಬಿಟ್ಟಿದ್ದು.
ಆಶಾ, ತವ್ರ ಮನೆಗೆ ಹೋಗ್ತಾ ಇದೆಯಾ? ನಿಮ್ಮ ತಂದೆ ತಾಯಿಗೆ ಏನಾದರೂ ಉಡುಗೊರೆಗಳನ್ನ ತಗೊಂಡು ಹೋಗಮ್ಮ.
ಸರಿ ಅತ್ತೆ.
ಆಶಾ, ನಾವು ಹೇಗೋ ಗೋಲ್ಡ್ ತಗೋಬೇಕು ಅಂತ ಅನ್ಕೊಂಡಿದೀವಲ್ಲ, ನಡಿ ನಿನ್ಗೂ ಗೋಲ್ಡ್ ತಗೊಂಡು ಹಾಗೆ ಅತ್ತೆ ಮಾವಂಗೂ ಏನಾದರೂ ತಗೊಂಡ್ ಬರೋಣ.
ಸರಿ.
ಅಕ್ಷತಾ, ನಡಿ, ನಾನು ನಿನಗೆ ಬರ್ಡೇಗೆ ಏನು ಕೊಡ್ಸಿಲ್ವಲ್ಲ, ಹೋಗಿ ತಗೊಂಡ್ ಬರೋಣ.
ಆಯ್ತು.
ಸರಿ, ಹೋಗಿ ಇಬ್ರು ಬೇಗ ರೆಡಿಯಾಗಿ ಬನ್ನಿ.
ಆಶಾ ಅಕ್ಷತನ್ ಮುಖದಲ್ಲಿ ಎಷ್ಟೊಂದು ಸಂತೋಷ ಇತ್ತು, ನೀನ್ ನೋಡಿದ್ಯಾ ಸುಜಾತ?
ಹೌದು ರೀ, ಇನ್ಮೇಲಿಂದ ನಾವು ಹೀಗೆ ಯಾವಾಗಲೂ ಖುಷಿ ಖುಷಿಯಾಗಿರೋಣ.
ಅಂಜಲಿ ಹಳ್ಳಿಲಿ ಪ್ಲೇ ಹೋಮ್ ಓಪನ್ ಮಾಡ್ತಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.